ಆತ್ಮೀಯ ವೀಕ್ಷಕರೇ ನಮಸ್ತೆ. ನಾಡಿಗೆ ನಾಡೆ ಗಣೇಶ ಚತುರ್ಥಿಯ ಸಂಭ್ರಮದಲ್ಲಿದೆ. ನಾಡಿನೆಲ್ಲೆಡೆ ಸಾರ್ವಜನಿಕ ಗಣೇಶೋತ್ಸವಗಳು ನಮ್ಮ ಭಕ್ತಿ ಶ್ರದ್ಧೆಯ ಪ್ರತೀಕವಾಗಿ ನಡೀತಾ ಇದೆ. ನಾವು ಈಗ ಇರುವಂಥದ್ದು ಉಬರಡ್ಕ ಮಿತ್ತೂರು ಗ್ರಾಮದಲ್ಲಿ. ಉಬರಡ್ಕ ಮಿತ್ತೂರು ಗ್ರಾಮ ಅನೇಕ ಕಾರಣಗಳಿಗಾಗಿ ಇವತ್ತು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ನಾಡಿನ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಕಾರಣದಿಂದಲೂ ಕೂಡ ಈ ಉಬರಡ್ಕ ಮಿತ್ತೂರು ಗ್ರಾಮ ಪ್ರಸಿದ್ಧಿಯನ್ನು ಪಡೆದಿದೆ. ಆದರೆ ಒಂದು ಧಾರ್ಮಿಕ ಕಾರಣಗಳಿಗಾಗಿ ಕೂಡ ಇದು ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ಶ್ರೀ ನರಸಿಂಹ ಶಾಸ್ತಾವು ದೇವಸ್ಥಾನದ ಪರಿಸರದಲ್ಲಿ ಕಳೆದ ಅನೇಕ ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂಥದ್ದು ಸಾರ್ವಜನಿಕ ಗಣೇಶೋತ್ಸವ. ದೇವತಾರಾಧನಾ ಸಮಿತಿ ಮತ್ತು ಗಣೇಶೋತ್ಸವ ಸಮಿತಿಯ ನೇತೃತ್ವದಲ್ಲಿ ಮತ್ತು ದೇವಸ್ಥಾನದ ಸಮಿತಿಯ ಆಶ್ರಯದಲ್ಲಿ ಇದು ನಡೀತಾ ಇದೆ. ವಿಶೇಷ ಏನು ಅಂತಂದರೆ, ಇಲ್ಲಿ ಭಕ್ತರೇ ಗಣಪತಿಗೆ ಆರತಿಯನ್ನು ಬೆಳಗುವಂಥ ಒಂದು ಅವಕಾಶ ಇದೆ. ಇದು ನಮಗೆ ಬೇರೆ ಕಡೆ ಕಾಣಲಿಕ್ಕೆ ತುಂಬ ಅಪರೂಪ. ಹಾಗಾಗಿ ಈ ಸುಳ್ಯ ತಾಲೂಕಿನ ಈ ಉಬರಡ್ಕ ಮಿತ್ತೂರಿನಲ್ಲಿ ನಡೆಯುವಂಥ ಈ ಸಾರ್ವಜನಿಕ ಗಣೇಶೋತ್ಸವ ಒಂದು ವಿಶಿಷ್ಟತೆಯ ಒಂದು ಪರಂಪರೆಗೆ ನಾಂದಿಯನ್ನು ಹಾಡ್ತಾ ಇದ್ದಾರೆ. ಇಲ್ಲಿ ಪೂಜೆಯನ್ನು ಅರ್ಚಕರೇ ಸಲ್ಲಿಸ್ತಾರೆ ಗಣೇಶನಿಗೆ. ಆದರೆ ಎಲ್ಲ ಭಕ್ತರಿಗೂ ಕೂಡ ತುಂಬ ಹತ್ತಿರದಿಂದ ಈ ಒಂದು ಗಣೇಶನಿಗೆ ಆರತಿಯನ್ನು ಬೆಳಗುವಂಥ ಒಂದು ವಿಶೇಷ ಸಂಪ್ರದಾಯ ನಡ್ಕೊಂಡು ಬಂದಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ದೇವಸ್ಥಾನದ ಮತ್ತು ಈ ಸಮಿತಿಗಳ ಮುಖ್ಯಸ್ಥರು, ಪರಿಸರದವರು ಎಲ್ಲರೂ ಕೂಡ ಇದ್ದಾರೆ. ಅದರ ಬಗ್ಗೆ ಮಾತನಾಡೋಣ. ನಮ್ಮೊಂದಿಗೆ ಈ ಬಾರಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂಥ ರಾಘವ ರಾವ್ ಅವರಿದ್ದಾರೆ. ಏನು ಈ ಉಬಡ್ಕದ ವಿಶೇಷತೆ ಸರ್?
ಇದು ಇಲ್ಲಿ ಈಗ ಅಂದರೆ ಪ್ರಥಮವಾಗಿ 14 ವರ್ಷದ ಹಿಂದೆ ಹೀಗೆ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗ್ತಾ ಇರುವಾಗ ಇಲ್ಲಿ ಪ್ಲಾಟಲ್ಲಿ ಅದೊಂದು ತೀರ್ಮಾನ ತಗೊಂಡದ್ದು, ನಾವು ಇಲ್ಲಿ ಒಂದು ಗಣಪತಿಯನ್ನು ಕೂರಿಸಿ ಮುಂಚೆ ಮೆರವಣಿಗೆ ಮಾಡಿಸಿ ವಿಸರ್ಜನೆ ಮಾಡಬೇಕು ಅಂತ. ಅದೇ ಪ್ರಕಾರ ಭಾಳ ಒಂದು ಆಡಂಬರ ಅದ್ದೂರಿಯಿಂದ ನಡೀತಾ ಬಂದಿದೆ. ಈಗ ಏನಂದರೆ ಆಡಂಬರದಲ್ಲಿ ಇದೆ, ಆದರೆ ಒಂದು ಸ್ವಲ್ಪ ಮುಂದೆ ಹೋಗುವಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಎಲ್ಲರೂ ಒಗ್ಗಟ್ಟಿಂದ ಇದು ಮಾಡಿದರೆ ಭಾಳ ವಿಜೃಂಭಣೆಯಿಂದ ನಡಿಬೋದು.
ಈ ಒಂದು ವಿಶಿಷ್ಟ ಸಂಪ್ರದಾಯ ಇದೆಯಲ್ಲ, ಅದಕ್ಕೆ ಜನರ ಪ್ರತಿಕ್ರಿಯೆ, ಭಕ್ತರ ಪ್ರತಿಕ್ರಿಯೆ ಹೇಗಿದೆ?
ಹೌದು, ಅದು ಮಂಗಳಾರತಿಯ ಬಗ್ಗೆ ಏನಂದರೆ ಪ್ರತಿಯೊಬ್ಬರಿಗೂ ಭಾಳ ಖುಷಿಯನ್ನು ತಂದುಕೊಟ್ಟಿದೆ. ನಮ್ಮ ಕೈಯಿಂದಲೇ ಒಂದು ಗಣಪತಿಗೆ ಆರತಿಯನ್ನು ಮಾಡೋದಂದರೆ ಅದೊಂದು ಅವರಿಗೊಂದು ಭಾಳ ಒಂದು ಖುಷಿಯನ್ನು ತಂದುಕೊಟ್ಟಿದೆ. ಅದೊಂದು ಭಾಳ ಖುಷಿ ಅಂತ ಹೇಳ್ಬೋದು ನಾವು.
ಎಸ್, ದೇವತಾರಾಧನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಶಶಿಧರ ನಾಯರ್ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀವಿ?
ನಾವು ಒಂದು 14 ವರ್ಷದಿಂದ ಇಲ್ಲಿ ಈ ಗಣೇಶೋತ್ಸವ ಸಮಿತಿಯನ್ನು ಸ್ಥಾಪನೆ ಮಾಡಿ 14 ವರ್ಷದಿಂದ ಅದರ ಹಿಂದೆ ನಾನು ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಈಗ 2 ವರ್ಷದಿಂದ ದೇವತಾ ಸಮಿತಿ ಅಧ್ಯಕ್ಷರಾಗಿದ್ದೇನೆ. ಮತ್ತು 2 ಸಲ ಪ್ರಧಾನ ಕಾರ್ಯದರ್ಶಿ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಈಗ ಎಲ್ಲರ ಸಹಕಾರದಿಂದ ಭಾರಿ ಉತ್ತಮ ರೀತಿಯಲ್ಲಿ ಗಣೇಶೋತ್ಸವ ನಡೀತಾ ಇದೆ.
ಊರ ಗಣ್ಯರಾಗಿರುವಂಥ ಈಶ್ವರ್ ಕುಮಾರ್ ಭಟ್ ಅವರಿದ್ದಾರೆ, ಮಾಜಿ ಅಧ್ಯಕ್ಷರು ಕೂಡ. ಈ ಒಂದು ವಿಶಿಷ್ಟ ಸಂಪ್ರದಾಯ, ಈ ಗಣಪತಿಗೆ ಭಕ್ತರೇ ಆರತಿಯನ್ನು ಬೆಳಗುವಂಥದ್ದು.
ಹೌದು, ಮುಖ್ಯವಾಗಿ ಏನು ಅಂತಂದರೆ ಉಬರಡ್ಕ ಮಿತ್ತೂರಲ್ಲಿ ಎಲ್ಲರೂ ಒಂದು ಒಗ್ಗಟ್ಟಲ್ಲಿರಬೇಕು, ಎಲ್ಲರೂ ಒಂದು ಟೀಮಾಗಿ ವರ್ಕ್ ಮಾಡಬೇಕು, ಈ ಥರ ಒಂದು ಟೀಮ್ ರೆಡಿ ಆಗಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ಬಹುಶಃ ನಮ್ಮ ಈಗ ಅಧ್ಯಕ್ಷರು ಹೇಳಿದ ಹಾಗೆ 14 ವರ್ಷಕ್ಕೆ ಮೊದಲೇ ಇಲ್ಲಿ ಗಣೇಶೋತ್ಸವ ಸಮಿತಿಯನ್ನು ಒಂದು ಸಣ್ಣ ಸಮಿತಿಯನ್ನು ಹುಟ್ಟು ಹಾಕಿ ಬಹುಶಃ ಮೊದಲನೇ ಸಲ ಗಣೇಶ ಮೂರ್ತಿಯ ಸ್ಪಾನ್ಸರ್ ಕೂಡ ನಾವೇ ಮಾಡಿ ಇಲ್ಲಿ ಶುರು ಮಾಡಿದ್ದೇವೆ ಈ ಗಣೇಶೋತ್ಸವವನ್ನು. ಹಾಗೆ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಊರಿನವರೆಲ್ಲರೂ ಇದಕ್ಕೆ ತುಂಬ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಇದು ಊರಿನ ಒಂದು ಹಬ್ಬ ಅಂತ ಹೇಳುವಾಗೆ ಹೇಗೆ ಉಬರಡ್ಕ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ನಡೀತದೋ ಅದೇ ಥರ ಗಣೇಶೋತ್ಸವ ಕೂಡ ಇಲ್ಲಿ ಒಂದು ಜಾತ್ರೆಯ ಥರ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಬಹುಶಃ ನಮ್ಮ ಊರಿನಲ್ಲಿ ತುಂಬ ಒಗ್ಗಟ್ಟು ಈ ಎರಡು ಕಾರ್ಯಕ್ರಮ ನಮ್ಮ ದೇವಸ್ಥಾನ ನಡೆಯುವುದರಿಂದಾಗಿ ಆ ಒಗ್ಗಟ್ಟಿನಿಂದ ನಡೀತಾ ಇದೆ, ಭಾಳ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಮಾಜಿ ಅಧ್ಯಕ್ಷರಾಗಿರುವಂಥ ದಿವಾಕರ ಅವರು ನಮ್ಮ ಜೊತೆಗಿದ್ದಾರೆ.
ಶ್ರೀ ಗಣೇಶ ದೇವರನ್ನು ಹಾಗೆ ಸ್ಥಳ ಸಾನ್ನಿಧ್ಯ ಎಲ್ಲ ದೈವದೇವರುಗಳನ್ನು ಪ್ರಾರ್ಥಿಸ್ತಾ, ಈಗಾಗಲೇ ಅಧ್ಯಕ್ಷರುಗಳು ಹೇಳಿದಂತೆ ಈ ವರ್ಷವೂ ಕೂಡ ಅದ್ದೂರಿಂದ ನೆರವೇರಿಸುವ ಯೋಜನೆಯಲ್ಲಿ ನಮ್ಮ ರಾಘವ ಅಧ್ಯಕ್ಷತೆಯಲ್ಲಿ, ಅದೇ ದೇವರ ಸಮಿತಿಯ ಅಧ್ಯಕ್ಷರಾದಂಥ ಶಶಿಧರನ ಅಧ್ಯಕ್ಷತೆಯಲ್ಲಿ ತುಂಬ ಈ ವರ್ಷ ತುಂಬ ಅದ್ಧೂರಿಯಾಗಿ ನಡೀತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಅವರವರೇ ಬಂದು ಭಕ್ತಾದಿಗಳು ಆರತಿ ಬೆಳಗುವುದು ಕೂಡ ಒಂದು ವಿಶೇಷತೆ ಅಂತ ಈಗಾಗಲೇ ಹೇಳಿರ್ತಾರೆ. ಅದು ಕೂಡ ಇಲ್ಲಿನ ಒಂದು ವೈಶಿಷ್ಟ್ಯ. ಅಲ್ಲದೆ ಶೋಭಾಯಾತ್ರೆಯಲ್ಲಿ ಕೂಡ ಗ್ರಾಮದವರು ಎಲ್ಲರೂ ಭಾಗಿಯಾಗಿ ಅಲ್ಲಿ ಇಲ್ಲಿಂದ ಕಕ್ಕೆಬಿಟ್ಟು ಮೊಕ್ತೇಶ್ವರ ಮನೆ ಹತ್ರವರೆಗೆ, ನಂತರ ಮಿತ್ತೂರು ನಾಯರ್ ಜಾತ್ರೆ ಆಗುವ ಸ್ಥಳದವರೆಗೆ ಪ್ರತಿ ವರ್ಷ ಶೋಭಾಯಾತ್ರೆ ಜರುಗ್ತದೆ. ಈ ಸುಳ್ಯದಲ್ಲಿ ಅಲ್ಲಿ ಎಲ್ಲೆಲ್ಲ ಸೈಡಲ್ಲಿ ನಿಂತು ನೋಡ್ಕೊಳ್ಳೋ ಯಾರಿಲ್ಲ, ಇಡೀ ಗ್ರಾಮದವರೇ ಶೋಭಾಯಾತ್ರೆಯಲ್ಲಿ ಭಾಗಿಯಾಗಿ ಅದ್ದೂರಿಂದ ಸುಮಾರು 1,000 2,000 ಜನರಷ್ಟು ಭಾಗಿಯಾಗಿ ಅದು ಕೂಡ ವಿಶೇಷ. ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ನಡೆಯುವ ಈ ಒಂದು ಗಣೇಶೋತ್ಸವದಲ್ಲಿ ನಮ್ಮ ಗ್ರಾಮವೇ ಪ್ರಥಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಗ್ರಾಮಗಿಂತ ನಾವು ಮೊದಲೆಲ್ಲ ಬೇರೆ ಬೇರೆ 14 ವರ್ಷಕ್ಕಿಂತ ಮೊದಲು ಬೇರೆ ಬೇರೆ ಕಡೆ ಗಣೇಶೋತ್ಸವ ನೋಡಲಿಕ್ಕೆ ಹೋಗ್ತಿದ್ದೀವಿ. ಆದರೆ ಈಗ ನಮ್ಮ ಗ್ರಾಮದ ಜನತೆಗೆ ಇಲ್ಲಿಯೇ ಗಣೇಶೋತ್ಸವವನ್ನು ಆಚರಿಸುವ ಒಂದು ಸುಸಂದರ್ಭವಾಗಿದೆ. ಇನ್ನು ಮುಂದೆಯೂ ಅದ್ಧೂರಿಯಾಗಿ ನೆರವೇರಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಈ ಒಂದು ಗಣೇಶೋತ್ಸವ ಸಮಿತಿಯ ಈ ಬಾರಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ನಿಕೇಶ್ ಉಬರಡ್ಕ ನಮ್ಮ ಜೊತೆಗಿದ್ದಾರೆ. ಹಿಂದೂ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡವರು. ಯಾವ ರೀತಿ ಈ ಒಂದು ಉಬರಡ್ಕದ ಗಣೇಶೋತ್ಸವ ಒಂದು ವಿಶಿಷ್ಟ ಆಗಿದೆ ನಿಕೇಶ್?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ವಿಜೃಂಭಣೆಯಿಂದ ಗಣೇಶೋತ್ಸವ ಕಾರ್ಯಕ್ರಮ ನಡೀತಿದೆ. ಈ ಗ್ರಾಮದಲ್ಲಿ ಎಲ್ಲ ಒಂದು ಜಾತಿ ರಾಜಕೀಯ ಎಲ್ಲವನ್ನು ಮರೆತು ಕೂಡ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ತಾರೆ. ಅದೇ ರೀತಿ ನಾಳೆ ಸಂಜೆ ವಿಜೃಂಭಣೆಯಿಂದ ಶೋಭಾಯಾತ್ರೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗಾಗಿ ಗ್ರಾಮದ ಎಲ್ಲ ಹಿಂದೂ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿಕೊಂಡು ಈ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಬೇಕು ಅಂತೇಳಿ ಈ ಮೂಲಕ ಕೇಳ್ತೇವೆ.
ಪ್ರಿಯ ವೀಕ್ಷಕರೇ, ಈ ಚೌತಿಗೂ ಚಂದ್ರನಿಗೂ ಹತ್ತಿರದ ಸಂಬಂಧ ಇದೆ, ಗಣೇಶನಿಗೂ ಚಂದ್ರನಿಗೂ ಸಂಬಂಧ ಇದೆ. ಕಳೆದ ಬಾರಿ ಯಶಸ್ವಿ ಚಂದ್ರಯಾನದಲ್ಲಿ ಆ ಟೀಮ್ನಲ್ಲಿ ಗುರುತಿಸಲ್ಪಟ್ಟಂಥ ವಿಜ್ಞಾನಿ ನಮ್ಮೂರಿನವರು ಎನ್ನುವುದು ನಮ್ಮ ಹೆಮ್ಮೆ. ಅವರ ವಿಶೇಷ ಸಂದರ್ಶನವನ್ನು ನಮ್ಮ ಚಾನಲ್ನಲ್ಲಿ ಕೂಡ ನೀವು ಗಮನಿಸಿದ್ದೀರಿ. ವೇಣುಗೋಪಾಲ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಬಾರಿಯ ಗಣೇಶ ಚೌತಿಗೆ ಅವರು ಊರಿಗೆ ಬಂದಿದ್ದಾರೆ. ಏನನ್ನಿಸ್ತಾ ಇದೆ ಸರ್?
ಊರವರೆಲ್ಲರೂ ಸೇರಿ ಇಲ್ಲಿ ಮಾಡ್ತಿರೋಂಥ ಗಣೇಶನ ಹಬ್ಬವನ್ನು ನೋಡೋದಕ್ಕೆ ತುಂಬ ಖುಷಿ ಆಗ್ತದೆ. ಅದರಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಮಾಡ್ತಿರೋದು ತುಂಬ ವಿಶೇಷ. ಈ ದೇವಸ್ಥಾನ ಮೊದಲಿಂದ ಹೇಗಿತ್ತಂದರೆ, ನಾನು ಚಿಕ್ಕವನಿರಬೇಕಿದ್ರೆ ಒಂದು ಎದುರುಗಡೆ ಒಂದು ಸುತ್ತು ಪ್ರಾಂಗಣ, ಒಂದು ರೌಂಡ್ ಕೂಡ ಇರಲಿಲ್ಲ. ಬಟ್ ಈಗ ಎಲ್ಲ ಚೆನ್ನಾಗಿ ಆಗಿದೆ, ನೋಡೋದಕ್ಕೆ ಖುಷಿ ಅನಿಸ್ತಾ ಇದೆ. ಆಮೇಲೆ ಅದೇ ಗಣೇಶನ ಹಬ್ಬವನ್ನು ಎಲ್ಲರೂ ಸೇರಿ ಆಚರಿಸ್ತಿರೋದು ಸಂತೋಷದ ವಿಷಯ.
ಈಗಾಗಲೇ ಉಲ್ಲೇಖಿಸ್ತಾ ಇದ್ದೆವು ಒಂದು ಈ ಉಬರಡ್ಕದ ವಿಶೇಷತೆಯನ್ನು. ಸಾಕಷ್ಟು ಭಕ್ತರು ಕೂಡ ಇಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಗಣಪತಿಯ ಗಣೇಶನ ವಿಗ್ರಹದ ಮುಂದೆ ಅವರು ಅವರಿಗೆ ಆರತಿಯನ್ನ ಬೆಳಗುವ ಒಂದು ವಿಶೇಷ ಅವಕಾಶ. ನಮ್ಮ ಭಕ್ತರು ಕೂಡ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಹೆಸರು?
ನನ್ನ ಹೆಸರು ಶ್ರುತಿ ಭಟ್,
ಉಬರಡ್ಕದವರು.
ಉಬರಡ್ಕದವಳೇ. ಈಗ ಮದುವೆಯಾಗಿ ಕಾಪಲ್ಲಿ.
ಸರಿ ಸರಿ, ಏನು ಅನಿಸ್ತಾ ಈ ಒಂದು ವಿಶೇಷ ಸಂಪ್ರದಾಯ?
ಇದೊಂದು ಪ್ರತ್ಯೇಕವಾಗಿ ನಾವು ಹೇಗೆ ಹೇಳ್ಬೋದು ಅಂದರೆ, ದೇವರ ಅನುಗ್ರಹ ನಮಗೆ ಒಂದು ಉಬರಡ್ಕ ಮಿತ್ತೂರು ಗ್ರಾಮದ ವಿಶೇಷತೆ ಅಂತಲೇ ಹೇಳ್ಬೋದು. ಏನು ಅಂದರೆ, ನಮ್ಮ ಎಲ್ಲ ಭಕ್ತರಿಗೂ ಇರ್ತದೆ. ಈಗ ಎಲ್ಲರ ಮನೆಯಲ್ಲಿ ಗಣೇಶ ಕೂರಿಸುವುದಿಲ್ಲ, ಅವರವರ ಗ್ರಾಮದಲ್ಲಿ ಕೂರಿಸ್ತಾರೆ. ಹಾಗೆ ಎಲ್ಲರೂ ಹೋಗಿ ಅದನ್ನು ಅಲ್ಲಿ ಹೋಗಿ ಸೇವೆ ಮಾಡಿ ಅನುಗ್ರಹ ಪಡ್ಕೊಂಡು ಬರ್ತಾರೆ. ಇಲ್ಲೊಂದು ವಿಶೇಷತೆ ಏನು ಅಂದರೆ, ನಾವೇ ಭಕ್ತರೇ ಬಂದು ದೇವರಿಗೆ ಆರತಿ ಮಾಡುವ ಒಂದು ವಿಶೇಷ ಒಂದು ಭಾಗ್ಯ ಅಂತ ಹೇಳ್ಬೋದು.
ಎಸ್
ಅಂತಹ ಭಾಗ್ಯ ಇಲ್ಲಿ ಸಿಗ್ತಾ ಉಂಟು. ಅದೆಲ್ಲ ಅದು ಉಬರಡ್ಕ ಮಿತ್ತೂರ ವಿಶೇಷತೆ. ಮತ್ತು ಅದಕ್ಕೋಸ್ಕರ ನಾವು ಇಲ್ಲಿ ತುಂಬ ಖುಷಿ ಇದೆ ನಮಗೆ. ಎಲ್ಲ ಭಕ್ತರಿಗೂ ಸಹ ದೇವರ ಅನುಗ್ರಹ ಸಿಗ್ತದೆ.
ಎಸ್,
ಅದಕ್ಕೋಸ್ಕರ ಎಲ್ಲರೂ ಭಾಗ್ಯವಂತರು.
ಮಾಜಿ ಪಂಚಾಯತ್ ಅಧ್ಯಕ್ಷರಿದ್ದೀರಿ ಪೆರಜ ದಿವಾಕರ್ ಅವರು, ಏನು ಹೇಳ್ತೀರಿ?
ಅದೇ ನಮಗೆ ಇದೊಂದು ಯೋಗ ಅಂತ ಹೇಳ್ಬೋದು. ನಮಗೆ ಸ್ವತಃ ಬಂದು ಇಲ್ಲಿ ಪೂಜೆ ಮಾಡೋದು ಅದು ಎಲ್ರಿಗೂ ಆ ಥರ ಸಿಗುವುದಿಲ್ಲ. ಈ ವರ್ಷ ನಮ್ಮ ಗ್ರಾಮದಲ್ಲಿ ಇದೊಂದು ವಿಶಿಷ್ಟತೆ. ಹಾಗಾದರೆ ನಾವು ಬೇರೆ ಕಡೆ ಎಲ್ಲ ಮೊದಲೆಲ್ಲ ಬೇರೆ ಕಡೆ ಎಲ್ಲ ಹೋಗ್ತಿದ್ದೆವು. ಈಗ ಈ ವರ್ಷ ಅಲ್ಲ, ಪ್ರತಿ ವರ್ಷ 14 ವರ್ಷ ಆಯಿತು. ಈಗ ಇಲ್ಲೇ ಒಂದು ನಾವು ದೇವರ ಇದರಲ್ಲಿ ಇಲ್ಲೇ ನಾವು ಪೂಜೆ ಮಾಡ್ತಾ ಇದ್ದೇವೆ.
ಸರ್ ಏನು ಹೇಳ್ತೀರಿ? ಹೆಸರು?
ಶ್ರೀಲತಾ, ನಾನು ಪಂಚಾಯತ್ ಸದಸ್ಯರಾದ ಪ್ರಶಾಂತ್ ಅವರ ಪತ್ನಿಯಾಗಿರ್ತೇನೆ. ನನಗೆ ಇದು ಇಲ್ಲಿ ಉಬರಡ್ಕ ಮಿತ್ತೂರಿನ ಒಂದು ಮಹಿಳೆ ಅಂತೇಳಿ ತುಂಬ ಹೆಮ್ಮೆ ಇದೆ. ಏಕೆಂದರೆ ಇಲ್ಲಿ ನಮಗೊಂದು ಅವಕಾಶ ಇದೆ, ನಾವು ಸ್ವತಃ ನಾವೇ ಒಂದು ಆರತಿ ಮಾಡಿ ಪೂಜೆ ಮಾಡುವಂಥದ್ದು. ಎಲ್ಲ ಕಡೆ ಆ ರೀತಿ ಇಲ್ಲ, ಇಲ್ಲಿ ಅದೊಂದು ಖುಷಿಯಾದ ವಿಷಯ ಅಂತ.
ಎಸ್, thank you.
ನಮಸ್ಕಾರ, ನಾನು ಚೇತನ್ ಕೃಷ್ಣ ಅಂತ, ಕಾನ್ಸೆಪ್ಟ್ ಹೌಸಿಂಗ್ ಅಂತ ಒಂದು ಸಂಸ್ಥೆಯನ್ನು ಕನ್ಸ್ಟ್ರಕ್ಷನ್ ಫೀಲ್ಡಿನಲ್ಲಿ ನಡೆಸ್ತಾ ಇದ್ದೇನೆ.
ಸರಿ ಹೇಳಿ.
ಇದು ಇಲ್ಲಿಯ ಆರತಿಯ ಒಂದು ಅವಕಾಶ ಕೊಡುವಂಥದ್ದು ಅಂತ ಹೇಳೋದು ತುಂಬ ಒಂದು ಒಳ್ಳೆಯ ಸಂಕಲ್ಪವನ್ನು ಇಲ್ಲಿ ಮಾಡಿರ್ತೀರಿ. ಅದು ನನಗೆ ಇವತ್ತೇ ಆ ವಿಷಯ ಗೊತ್ತಾಯಿತು, ಹಾಗೆ ನಾನು ತುಂಬ ಖುಷಿಯೂ ಆಯಿತು. ಯಾಕೆಂದರೆ ಜನಸಾಮಾನ್ಯರು ಎಲ್ಲರೂ ಮನೆಯಲ್ಲಿ ಗಣಪತಿ ಹಬ್ಬವನ್ನು ಚಿಕ್ಕದಾಗಿ ಚೊಕ್ಕದಾಗಿ ಆಚರಿಸ್ತಾರೆ. ಆದರೂ ಗ್ರಾಮದಲ್ಲಿ ಎಲ್ಲರೂ ಸೇರಿ ಎಲ್ಲರೂ ಜೊತೆಗೂಡಿ ಒಂದು ಆಚರಿಸೋದು ಅಂತ ಹೇಳುವಂಥದ್ದು ಒಂದು ಒಳ್ಳೆಯ ಒಂದು ವಿಷಯ ಆಗಿರ್ತದೆ. ಆ ಕಾರಣ ಇನ್ನು ಜಾಸ್ತಿ ಜನರು ಅದನ್ನು ಬಂದು ಸದುಪಯೋಗ ಪಡಿಸಿಕೊಳ್ಬೋದು ಮತ್ತು ದೇವರ ಅನುಗ್ರಹಕ್ಕೆ ನೇರವಾಗಿ ಅದರ ಅನುಗ್ರಹವನ್ನು ಪಡೆದುಕೊಳ್ಳುವ ಒಂದು ಅವಕಾಶ ಇಲ್ಲಿ ಉಂಟು ಅಂತ ಹೇಳೋದು ತುಂಬ ಒಳ್ಳೆಯ ವಿಷಯ. ಅದು ಉಬರಡ್ಕ ಗ್ರಾಮದಲ್ಲಿ ಒಂದು ತುಂಬ ಹೆಚ್ಚಿನ ಜನರಿಗೂ ಕೂಡ ಇದನ್ನು ತಲುಪಬೇಕಾದ ಒಂದು ಅಗತ್ಯವೂ ಉಂಟು ಅಂತ ಈ ಸಂದರ್ಭದಲ್ಲಿ ನನಗೆ ಅನುಭವ.
ಈ ಉಬರಡ್ಕ ನರಸಿಂಹಶಾಸ್ತಾವು ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ರತ್ನಾಕರ ಗೌಡ ಬಳ್ಳಡ್ಕ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ಗಣೇಶೋತ್ಸವದ ವಿಶೇಷತೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ವಿವರ ಹೇಳಬೇಕಲ್ಲ, ನಮ್ಮ ಈ ಗ್ರಾಮದೇವರು ನರಸಿಂಹ ಗ್ರಾಮದ ದೇವಸ್ಥಾನ ಇದು. ಇಲ್ಲಿ 2011ರಲ್ಲಿ ಬ್ರಹ್ಮಕಲಶ ನೆರವೇರಿತು. ಅದರ ನಂತರ ಆ ಸಂದರ್ಭದಲ್ಲಿ ಇಲ್ಲಿ ದೇವತಾರಾಧನಾ ಸಮಿತಿ ಅಂತೇಳಿ ಒಂದು ನಮ್ಮ ಊರಿನವರು ಹಮ್ಮಿಕೊಂಡು ಆ ಸಮಿತಿ ಮುಖಾಂತರ, ಅದರ ಮುಖಾಂತರವೂ ಇನ್ನೊಂದು ಚೌತಿ ಉತ್ಸವದ ಸಮಿತಿ ಅಂತ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಅಂದರೆ ಸುಮಾರು 14 ವರ್ಷದ, ಇದು 14 ವರ್ಷದ ಚೌತಿ ಉತ್ಸವವನ್ನು ಮಾಡ್ತಾಯಿದ್ದೇವೆ. ಈ ಉತ್ಸವದಲ್ಲಿ ಭಾಳ ವಿಜೃಂಭಣೆಯಾಗಿ ನಡೀತಾ ಉಂಟು. ಇದು ಈ ಸಾನ್ನಿಧ್ಯಕ್ಕೆ ಭಾಳ ಒಂದು ಕೀರ್ತಿಯನ್ನು, ಅಭಿವೃದ್ಧಿಯನ್ನು ಕಲ್ಪಿಸಿಕೊಟ್ಟಿದೆ ಈ ಇದರಿಂದಾಗಿ, ಈ ಆಚರಣೆಯಿಂದಾಗಿ. ಇದು ಇವತ್ತು ಕಾರ್ಯಕ್ರಮ ಪ್ರಾರಂಭವಾಗಿ ಇವತ್ತು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಳೆ ಮಹಾಪೂಜೆ ಮತ್ತು ನಾಳೆ ವಿಜೃಂಭಣೆಯಿಂದ ಶೋಭಾಯಾತ್ರೆ ನಡೆಯುವುದಿದೆ. ಹಾಗಾಗಿ ಈಗ ನಾನು ಮುಖ್ಯಸ್ಥರ ನೆಲೆಯಲ್ಲಿ ಹೇಳುವುದಂದರೆ ಈ ಅಭಿವೃದ್ಧಿ, ಈ ಕ್ಷೇತ್ರದ ಅಭಿವೃದ್ಧಿಗೆ ಇದು ಬಹಳ ಒಂದು ಪೂರಕವಾಗಿ ಆಗಿದೆ. ಇದು ನಮ್ಮ ಗ್ರಾಮದ ಜನರನ್ನು, ಭಕ್ತರನ್ನು ಎಲ್ಲ ಒಂದು ಒಗ್ಗೂಡಿಸುವಂಥ ಒಂದೇ ನಿರ್ಧಾರದಲ್ಲಿ ಒಂದೇ ಮನಸ್ಸಿನಲ್ಲಿ ಈ ಕಾರ್ಯಕ್ರಮ ಮಾಡುವಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇದು ಅಂತ ಹೇಳಿಕೊಂಡು ನಾನು ಅನಿಸಿಕೆಯನ್ನು ನಾನು ಹೇಳ್ತಾ ಇದ್ದೇನೆ.
ಈ ಒಂದು ಕ್ಷೇತ್ರದ ನರಸಿಂಹ ಶಾಸ್ತಾವು ಕ್ಷೇತ್ರದ ಪ್ರಧಾನ ಅರ್ಚಕರು ಮತ್ತು ಈ ಒಂದು ಗಣೇಶೋತ್ಸವದ ಸಂದರ್ಭದಲ್ಲಿ ಕೂಡ ಅದರ ಪೂಜೆಯನ್ನು ನೆರವೇರಿಸುವಂಥ ಮಧ್ವರಾಜ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಅರ್ಚಕರೇ, ಏನು ಈ ಒಂದು ಭಕ್ತರೇ ಆರತಿಯನ್ನು ಬೆಳಗುವಂಥದ್ದು ಕೂಡ ಇಲ್ಲಿ ಒಂದು ವಿಶೇಷ,
ಇದೊಂದು ಒಳ್ಳೆಯ ವಿಶೇಷ. ಪ್ರತಿ 14 ವರ್ಷದಿಂದ ಇಲ್ಲಿಯವರೆಗೆ ಇದು ನಡೆದುಕೊಂಡು ಬಂದಿದೆ. ಆದ್ದರಿಂದ ಭಕ್ತರು ಇದನ್ನು ಒಂದು ಸಂತೋಷದಿಂದ ಆಹ್ವಾನಿಸಿ ಈ ಪೂಜೆಯನ್ನು ಅವರ ಕೈಯಿಂದಲೇ ಮಾಡಿ ಒಂದು ಒಳ್ಳೆಯ ಒಂದು ಸಂತೋಷ, ಅವರಿಗೊಂದು ಆರೋಗ್ಯ ಭಾಗ್ಯ ಕೊಡುವ ವಿಚಾರದಲ್ಲಿ ನಮ್ಮ ಕಮಿಟಿಯವರು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಆ ಪ್ರಕಾರವಾಗಿ ಸಾರ್ವಜನಿಕರೆಲ್ಲರೂ ಇದರ ಸದುಪಯೋಗಪಡಿಸಿಕೊಂಡು ಈ ಒಂದು ಆರತಿಯನ್ನು ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ.
ಈ ಉಬರಡ್ಕದ ಅಲ್ಲಿ ನಡೆಯುತ್ತಾ ಇರುವಂತಹ ನರಸಿಂಹ ಶಾಸ್ತಾವು ದೇವಸ್ಥಾನದ ಪರಿಸರದಲ್ಲಿ ದೇವತಾರಾಧನಾ ಸಮಿತಿ ಮತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಗಣೇಶೋತ್ಸವದ ವಿಶೇಷತೆ ಮತ್ತು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಭಕ್ತರೇ ಆರತಿಯನ್ನು ಬೆಳಗುವಂಥ ಒಂದು ವಿಶಿಷ್ಟ ಸಂಪ್ರದಾಯದ ಮೂಲಕ ಕೂಡ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಂಡಿರುವಂಥ ಒಂದು ಸಂದರ್ಭ. ಅದರ ವಿವರಗಳನ್ನೆಲ್ಲವೂ ಕೂಡ ಸಮಿತಿಯವರು ನೀಡಿದ್ದಾರೆ. ಆಚರಣೆಯ ವಿಶೇಷತೆಯನ್ನು ಕೂಡ ಗಮನಿಸಿದ್ದೀರಿ. ಉಬರಡ್ಕ ಗಣೇಶೋತ್ಸವದಿಂದ camera person Anil Sampa, reporter Kushant Koratidka ಜೊತೆ ದುರ್ಗಾ ಕುಮಾರ್ ನಾಯಕರ Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.